ಈ ದಿನ ಕಟ್ಟಡ ಕಾರ್ಮಿಕರ ದಿನ ದಿನದಂದು ಆ, ಈ ದಿನ ಅವರ ಸಂಘದ ವತಿಯಿಂದ ಕಿಟ್ಗಳನ್ನ ವಿತರಣೆ ಮಾಡ್ತಿದ್ದಾರೆ. ಹಾಗೂ ಈ ಅಧ್ಯಕ್ಷತೆಯನ್ನ ವಹಿಸಿರುವಂತವ್ರು ಪ್ರತಿಯೊಬ್ಬ ಕಟ್ಟಡ ಕಾರ್ಮಿಕಂಗೂ ಪ್ರತಿಯೊಂದು ಸೌಲಭ್ಯ ತಲುಪಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಹೆಲ್ತ್ ಇಶ್ಯೂಸ್ ಬಂದಾಗ ಕಾರ್ಡ್ ಇದ್ರೆ ಯಾವ ತರ ಉಪಯೋಗ ಆಗುತ್ತೆ, ಹಾಗೂ ಕೆಲವ್ರಿಗೆ ಕೆಲಸ ಮಾಡಕ್ಕೆ ಕೆಲಸ ಬರುತ್ತೆ, ಆದ್ರೆ ಕಿಟ್ಗಳ ಆ ತಗೊಳ್ಳೋ ಅಂತ ಒಂದು ಶಕ್ತಿ ಇರಲ್ಲ, ಅಂತವ್ರಿಗೆ ಕಿಟ್ಗಳ ವಿತರಣೆ ಆಗ್ತಾ ಇದೆ. ಗರ್ಭಿಣಿಯರಿಗೆ, ವಿಧವೆಯರಿಗೆ ಎಲ್ಲಾ ತರದ್ರಲ್ಲೂ ಇವ್ರಿಗೆ ಸೌಲಭ್ಯಗಳನ್ನ ಸರ್ಕಾರ ಕೊಡ್ತಾ ಇದೆ, ಆದ್ರೆ ಉಪಯೋಗಿಸ್ಕೋತಿಲ್ಲ ಅಂತ ಹೇಳಿ ಇವತ್ತು ಅಧ್ಯಕ್ಷರು ವಿವರಣೆಯನ್ನು ಕೊಟ್ರು. ದಯವಿಟ್ಟು ಎಲ್ರೂ ಉಪಯೋಗಿಸ್ಕೊಳ್ರಿ. ಯಾಕಂದ್ರೆ ಇವತ್ತು ಕೂಡ ನಾನು ನನ್ನ ಕುಟುಂಬ ಸಂಪೂರ್ಣವಾಗಿ ನಾವು ನೈಟ್ ನಿದ್ದೆ ಮಾಡ್ತಾ ಇದ್ದೀವಿ ಅಂದ್ರೆ ಪ್ರತಿಯೊಬ್ಬ ಕಟ್ಟಡ ಕಾರ್ಮಿಕನ ಒಂದೊಂದು ಇಟ್ಟಿಗೆಯಲ್ಲೂ ಅವರ ಬೆವರಿದೆ. ಮೊದಲನೇದಾಗಿ ನಾನು ಅದನ್ನ ಪ್ರತಿದಿನ ನಾನು ನೆಮ್ಮದಿಯಾಗಿ ನನ್ನ ಕುಟುಂಬ ಮಲಗ್ತಾ ಇದೆ ಅಂದ್ರೆ ನಿಮ್ಮೆಲ್ಲರ ಆ ಒಂದು ಬೆವರಿನ ಹನಿ ಇರೋದ್ರಿಂದ ನಾವಿವತ್ತು ನೆಮ್ಮದಿಯಾಗಿ ಮಲಗ್ತಾ ಇದ್ದೀವಿ. ಒಂದು ಮನೆ, ಒಂದು ಊರು, ಒಂದು ನಗರ, ಒಂದು ದೇಶ ಯಾವುದೇ ಒಂದು ಸುಂದರ ಆಗ್ಬೇಕು ಅಂದ್ರೆ ನಮ್ಮ ಕಟ್ಟಡ ಕಾರ್ಮಿಕರು ಎಷ್ಟು ಮುಖ್ಯ ಅನ್ನೋದು ನಮ್ಮ ದೇಶವನ್ನ ನೋಡಿದ್ರೆ ಗೊತ್ತಾಗುತ್ತೆ. ಪ್ರತಿಯೊಂದು ಫೀಲ್ಡ್ ಅಲ್ಲೂ ಒಂದು ಆಫೀಸ್ ಮಾಡೋದಿರ್ಬೋದು, ಪ್ರತಿಯೊಂದು ಮನೆ ಇರ್ಬೋದು, ಒಂದು ಇಟ್ಟಿಗೆ ಇಕ್ಬೇಕು ಅಂದ್ರೂ ಕೂಡ ಅದೊಂದು ಕಲೆ. ಆ ಕಲೆ ಯಾರಿಗೂ ಬರಲ್ಲ.
ಕಾರ್ಮಿಕರ ಇಲಾಖೆಯಿಂದ ವಿಶೇಷವಾಗಿರ್ತಕ್ಕಂಥ ರೀತಿಯಲ್ಲಿ ಸವಲತ್ತುಗಳನ್ನ ಕೊಡ್ತಕ್ಕಂಥ ಈ ಸಮಾರಂಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ಅಧಿಕಾರಿ ಮಿತ್ರರೇ, ಕಾರ್ಮಿಕ ಬಂಧುಗಳೇ, ಇಲ್ಲಿ ಬಂದಿರತಕ್ಕಂಥ ಯಾವತ್ತೂ ನನ್ನ ಬಂಧುಗಳೇ, ಭಗಿನಿಯರೇ, ಮಾಧ್ಯಮದ ನನ್ನ ಸ್ನೇಹಿತರೇ, ಇದೊಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ.
ಕಾರ್ಮಿಕರ ಕಲ್ಯಾಣ ಕಲ್ಯಾಣಕ್ಕೋಸ್ಕರ ಇಲಾಖೆ ಒಂದಿದೆ. ಆ ಇಲಾಖೆಯಿಂದ ಸವಲತ್ತನ್ನ ಏನೆಲ್ಲ ಪಡಿಬೋದು ಅಂತಕ್ಕಂಥದ್ರ ಬಗ್ಗೆ ನಿಮ್ಗೆಲ್ರಿಗೂ ಮಾಹಿತಿ ಇದೆ ಅಂತೇಳಿ ನಾನಾರು ತಿಳಿದಿದ್ದೇನೆ. ಈಗ ಎಲ್ರಿಗೂ ಮಾಹಿತಿ ಇರೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರನೇ ನಿಮಗೆ ಈ ರೀತಿಯಾದಂಥ ಸಂಘ ಸಂಸ್ಥೆಗಳನ್ನ ಕಟ್ಕೊಳ್ತಕ್ಕ ಅವಕಾಶ ಕೊಟ್ಟಿರ್ತಕ್ಕಂಥದ್ದು. ಈಗ ನರಸಿಂಹಣ್ಣ ಉಪಾಧ್ಯಕ್ಷ, ನಮ್ಮ ಮುಬಾರಕ್ ಅಧ್ಯಕ್ಷ.
ಹ್ಮ್ ಮುಬಾರಕ್ ಸಾಬ್.
ಕಾರ್ಮಿಕರ ಕಟ್ಟಡಕ್ಕೆ ಇಲ್ಲಿ ಜಾಗ ಇಲ್ಲ ಅನ್ನತಕ್ಕಂಥದ್ದು ಬಹಳ ಮುಖ್ಯವಾದಂಥದ್ದು. ನಾನು ಅನೇಕ ಬಾರಿ ಇಲ್ಲಿ ಬಂದೋಗಿದ್ದೀನಿ. ಇವತ್ತೇ ತೀರ್ಮಾನ ಮಾಡೋಣ,
ಹ್ಮ್
ಇವತ್ತೇ ತೀರ್ಮಾನ ಮಾಡೋಣ.
ಹೊಡಿ ಜೋರಾಗಿ.
ಎಲ್ಲೆಲ್ಲ ಈಗ ಜಾ ಜಾಗ ಎಲ್ಲಿದೆ ಎಲ್ಲಿದೆ ಇಲ್ಲಿ ಇಲ್ಲೇ ಪಕ್ಕದಲ್ಲಿ ಇರೋದು ಪಕ್ಕದಲ್ಲೇ ಇರೋದು.
ಇಲ್ಲೇ ಐತೆ, ಇಲ್ಲಂದ್ರೆ ಮೇಡಮ್ ಅಲ್ಲೇ ಐತೆ.
ಇದನ್ನ ನಾನು ಕೊಡ್ಬೇಕು ಅಂತ ನಾನು ಹಿಂದೆನೇ ಹೇಳಿದ್ದು. ಅದನ್ನ ಇವತ್ತೇ ಕೂತ್ಕೊಂಡು ನಾವು ಹಕ್ಕುಪತ್ರ ಕೊಡೋಣ, ಆಮೇಲೆ ಫಾರ್ಮಾಲಿಟೀಸ್ ಮಾಡ್ಕೊಳ್ಳೋಣ. ಇವ ಕಾರ್ಮಿಕರಿಗೆ ನೇರವಾಗಿ ಕೊಟ್ರೆ ಯಾವುದೇ ರೀತಿ ತಪ್ಪಾಗೋದಿಲ್ಲ. ಬಹುಶಃ ಈ ದೇಶ ಏನಾದ್ರೂ ಕೂಡ ಈ ಮಟ್ಟಕ್ಕೆ ಬರೋದಕ್ಕೆ ಸಾಧ್ಯ. ಇವತ್ತು ಕಟ್ಟಡಗಳು ಏನಾದ್ರೂ ಕೂಡ ಬರೋದಕ್ಕೆ ಸಾಧ್ಯ. ಅತಿ ಸುಂದರವಾಗಿರ್ತಕ್ಕಂಥ ಕಟ್ಟಡಗಳೇನು ಇರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಶಿರಾ ಇವತ್ತು ಯಾವ ರೀತಿಯಾಗಿ ಬೆಳೀತಾ ಇದೆ ಅಂದ್ರೆ, ಬೆಂಗಳೂರಿನಲ್ಲಿ ಯಾವ ರೀತಿಯಾಗಿ ಸೌಂದರ್ಯ ಹೊಂದಿರತಕ್ಕಂಥ ಕಟ್ಟಡಗಳು ಇದೆಯೋ ಅದೇ ರೀತಿಯಾಗಿರ್ತಕ್ಕಂಥ ಕಟ್ಟಡಗಳು ಕೂಡ ಬರ್ತಾ ಇದೆ. ಅದು ಯಾರ್ದು ಅಂದ್ರೆ, ಯಾರೋ ಹೇಳ್ಬೋದು ಅದನ್ನ ಕಟ್ಟಡ ಇಂಥವ್ರದ್ದು ಅಂತ ಹೇಳ್ಬೋದು. ಇವತ್ತು ಕಟ್ಟಡ ಇನ್ಯಾರ್ದು ಅಂದ್ರೆ ಜೀಶಾಂದ್ ಅನ್ಬೋದು, ಅಥವಾ ಉಮಾ ವಿಜಯರಾಜ್ ಅಂತ ಹೇಳ್ಬೋದು, ಇನ್ನೊಬ್ಬರದು ಹೇಳ್ಬೋದು. ಆದ್ರೆ ಕಟ್ಟಿರೋರು ಮಾತ್ರ ನೀವೇ. ನಿಮ್ಮನ್ನ ಯಾರು ಜ್ಞಾಪಿಸೋದಿಲ್ಲ, ನಿಮ್ಮ ಯಾರು ಜ್ಞಾಪಿಸೋದಿಲ್ಲ, ನಿಮ್ಮನ್ನ ಜ್ಞಾಪಿಸಲ್ಲ ಅನ್ನೋ ಕಾರಣಕ್ಕೋಸ್ಕರನೇ ಕಾರ್ಮಿಕ ಇಲಾಖೆ ಇರ್ತಕ್ಕಂಥದ್ದು. ಕಾರ್ಮಿಕರ ಇಲಾಖೆಗೆ ಕಮ್ಮಿ ಅಂತ ದುಡ್ಡು ಬರೋದಿಲ್ಲ. ನಾವು ಸೆಸ್ ಕೊಡ್ತೀವಲ್ಲ, ಎಲ್ಲಿ ಟ್ಯಾಕ್ಸ್ ಕಟ್ಟಿದಾಗ ಒನ್ ಪರ್ಸೆಂಟ್. ಈಗ ಟ್ಯಾಕ್ಸ್ ಇಲ್ಲದೆ ಯಾರಿಗೂ ಬಾಡಿಗೆ ಕೊಟ್ಟಿಲ್ಲಲ್ಲ, ನನಗೆ ಗೊತ್ತಿದೆ ಅದು ಅದು ನಡೀತಾ ಇದೆ. ಅದು ಆಗಬಾರ್ದು. ಟ್ಯಾಕ್ಸ್ ಕಂಪಲ್ಸರಿಯಾಗಿ ಕೊಡ್ಬೇಕು. ಅದು ಎಲ್ ಎಲ್ಲೋ ಒಂದು ರೀತಿಯಲ್ಲಿ ಪರೋಕ್ಷವಾಗಿ ನಮ್ಮ ನಮ್ಮವ್ರಿಗೆ ಬರ್ತಕ್ಕಂಥದ್ದು. ಆ ಸೆಸ್ ಅಂತ ಹೇಳಿ ಆ ಸೆಸ್ ಮುಖೇನ ಬರ್ತಕ್ಕಂಥ ಹಣ ಎಷ್ಟಿದೆ ಅಂತ ಹೇಳಿದ್ರೆ, ನಾನು ಸಚಿವ ಸಂಪುಟದಲ್ಲಿ ಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಹದಿನೈದು ಸಾವಿರ ಕೋಟಿ ಇತ್ತು.
ಅದನ್ನ ತಗತಾರ ಅಂತ ಹೇಳಿದ್ರೆ ಎಲ್ಲೋ ಒಂದ್ ರೀತಿಯಲ್ಲಿ ನೈಜವಾಗಿರ್ತಕ್ಕಂಥ ಕಾರ್ಯ ಕಟ್ಟಡ ಕಾರ್ಮಿಕರಿಗೆ ತಲುಪ್ತಾ ಇರಲಿಲ್ಲ ಅದು. ಕಾರಣ ಏನಂದ್ರೆ, ಮೊದಲನೇ ತಪ್ಪು ನಿಮ್ಮದು. ಏನಂದ್ರೆ ನೀವು ಕಾರ್ಮಿಕರಾಗಿ ನೀವು ಕಾ ಒಂದು ಕಾರ್ಡ್ ಮಾಡಿಸ್ಕೋಬೇಕು. ಆ ಬೋ ಬೋಗಸ್ ಕಾರ್ಡ್ ಇರ್ತಕ್ಕಂಥದ್ದನ್ನೇ ಆಧರಿಸಿ ಕೊಡಕ್ಕಾಗಲ್ಲ ಅಂತ ಹೇಳ್ತಾರೆ. ನೀವು ನೈಜವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ನೀವು ಕಾರ್ಡ್ಗಳು ಮಾಡ್ಬೇಕು. ಮೊದಲೆಲ್ಲ ಮೂರು ವರ್ಷಕ್ಕೊಂದ್ಸರಿ ರಿನ್ಯೂ ಆಗ್ತಾ ಇತ್ತು, ಈಗ ಪ್ರತಿ ವರ್ಷ. ಕಾರಣ ಏನಂದ್ರೆ ನಿಜವಾಗ್ಲೂ ಕೂಡ ನೀವು ಕಾರ್ಮಿಕರೇ ಆಗಿದ್ದೀರಾ ಅಂತಕ್ಕಂಥದ್ದನ್ನ ಗೊತ್ತಾಗ್ಬೇಕಾದಾಗ ಪ್ರತಿ ವರ್ಷನೂ ಕೂಡ ರಿನ್ಯೂ ಮಾಡ್ಬೇಕು. ರಿನ್ಯೂ ಮಾಡ್ಬೇಕಾದಂತ ಸಂದರ್ಭದಲ್ಲಿ ಈಗ ಯಾರೋ ಒಬ್ರು ಹೇಳಿದ್ರು ಐನೂರು ರೂಪಾಯಿ ಕೊಡ್ಬೇಕಾಗ್ತದೆ ಅಂತ ಹೇಳಿ. ನಾನು ಒಂದು ಮಾತನ್ನ ಹೇಳ್ತೇನೆ. ಈಗ ಅದೇ ನಮ್ಮ ತಾಲೂಕು ರೌಫ್ ಈಗ ಜನವರಿ ಇಪ್ಪತ್ತಾರಕ್ಕೆ ರಿಟೈರ್ ಆಗ್ತಾ ಇದ್ದಾರೆ. ಅವ್ರ ಬೈದು ಏನು ಪ್ರಯೋಜನ ಇಲ್ಲ. ಯಾವುದೇ ಕಾರಣದಲ್ಲೂ ಕೂಡ ನೀವು ಎಲ್ಲಿ ಎಲ್ಲಿ ಕರ್ನಾಟಕ ಒನ್ನಲ್ಲಿ ಹೋಗ್ತೀರಿ, ಇನ್ನೆಲ್ಲೆಲ್ಲಿ ಹೋಗ್ಬೋದು ರಿನ್ಯೂ ಮಾಡಕ್ಕೆ? ಎಲ್ಲ ಎಲ್ಲ ಆನ್ಲೈನ್ ನಲ್ಲಿ ಎಲ್ಲ ಕಡೆನೂ ಹೋಗ್ಬೋದು. ಆನ್ಲೈನ್ ನಲ್ಲಿ ನೀವು ಇದನ್ನ ರಿನ್ಯೂ ಮಾಡಿಸೋದಕ್ಕೆ ಐನೂರು ರೂಪಾಯಿ ತಗೋತಾರೆ ಅಂತಂದ್ರೆ ನಿಮ್ಮಂತ ದಡ್ರಿನೆಲ್ಲರೂ ಸಿಗ್ತಾರಾ? ನೀವ್ ಯಾವಾಗಲೂ ಕೇಳ್ಬೇಕು, ಐನೂರು ರೂಪಾಯಿ ಎಲ್ಲ ಒಂದ್ ರೂಪಾಯಿ ಕೇಳ್ಬೇಕಾದ್ರೂ ಕೂಡ ಯಾಕೆ ಅಂತ ಕೇಳೋಂತ ಮರೀತಿಲಿ ಇರ್ಬೇಕು. ಆ ಮನೋಭಾವ ನಿಮ್ಮಲ್ಲಿ ಬರ್ತಲೇ ಇದ್ರೆ ನಿಮ್ಮನ್ನು ಶೋಷಣೆ ಮಾಡ್ತಲೇ ಇರ್ತಾರೆ. ನೀವು ದುಡಿತೀರಿ, ತಗೊಂಡೋಗಿ ಯಾರ್ದೋ ಬಾಯಿಗೆ ಹಾಕ್ತೀರಿ. ಕಾರ್ಮಿಕರು ಯಾಕೆ ಮುಂದಕ್ಕೆ ಬರೋದಕ್ಕೆ ಸಾಧ್ಯ ಆಗಿಲ್ಲ ಅಂತಂದ್ರೆ ಇದೇ ಕಾರಣಕ್ಕೋಸ್ಕರ. ನಾನು ಒಂದ್ ಹೇಳ್ತೀನಿ, ಕಟ್ಟಡ ಕಾರ್ಮಿಕರಿಗೆ ಅಂತ ಹೇಳಿ ಸಾವಿರಾರು ಕೋಟಿ ಇದೆ. ನಾನು ಮೊನ್ನೆ ನಿಮ್ಮ ನಮ್ಮ ನಿಮ್ಮ ಮಂತ್ರಿನೂ ಕೂತ್ಕೊಂಡು ನಾವಿಬ್ರು ಮಾತಾಡ್ತಿದ್ದೆ, ಎಷ್ಟಿದೆಯಾ ದುಡ್ಡು ಅಂದೆ, ಹಣ ಆರ್ ಸಾವಿರ ಕೋಟಿ ಇದೆ. ಯಾಕೆ ಖರ್ಚಾಗಿಲ್ಲ ಅಂತ ನಾವು ಬಂದವ್ರಿಗೆಲ್ಲರಿಗೂ ಕೊಡ್ತೀವಿ ಅಂದ್ರೆ, ಅಂದ್ರೆ ನೀವು ಎಲ್ಲರೂ ತಗಂತ ಇಲ್ಲ ಅನ್ನೋದಕ್ಕೆ ಅದೇ ಸಾಕ್ಷಿ. ನೀವ್ ಯಾವತ್ತೂ ಕೂಡ ನೀವು ಇಲಾಖೆಗೆ ಹತ್ತಿರವಾಗಿರ್ಬೇಕು. ಇಲಾಖೆ ನಾನೇನ್ ಮಾಡಿದ್ದೀನಿ ಈಗ, ಮೊದ್ಲು ಎಲ್ಲ ಒಂದ್ ಕಡೆಗೆ ರಘು ಇಟ್ಕೊಂಡ್ ಇಟ್ಕೊಂಡ್ ಕೂತಿದ್ದ ಅಂಗಡಿನ, ಈ ಅಂಗಡಿ ತಗೊಂಬಂದ್ ತಾಲೂಕ್ ಆಫೀಸಲ್ಲಿ ಇಟ್ಟಿದ್ದೀನಿ. ಈಗ ತಾಲೂಕ್ ಆಫೀಸಲ್ಲಿ ಇದೆಯಲ್ಲ, ಸುಲಭ ಆಗ್ಲಿ. ಮತ್ತೆ ಎಲ್ಲೋ ಒಂದು ರೀತಿಯಲ್ಲಿ ಈಗ ಹಿಂದಿನ ಬಾಗ್ಲ ಬಂದು ಕಳ್ಳತನದಲ್ಲಿ ದುಡ್ಡು ಕೊಡೋದನ್ನ ನಿಲ್ಲಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನ ಮಾಡಿರ್ತಕ್ಕಂಥದ್ದು. ದಯಮಾಡಿ ನೀವು ಅರ್ಥ ಮಾಡ್ಕೊಳ್ಳಿ, ಎಲ್ಲಿವರೆಗೂ ಕೂಡ ನೀವು ಬುದ್ಧಿವಂತರಾಗೋದಿಲ್ವೋ ಅಲ್ಲಿವರೆಗೂ ಕೂಡ ನೀವು ಆರ್ಥಿಕವಾಗಿ ಸುಧಾರಣೆ ಆಗೋದಕ್ಕೆ ಸಾಧ್ಯ ಇಲ್ಲ. ನೀವು ಸುಧಾರಣೆ ಆಗ್ಬೇಕು ಅನ್ನೋದಾದ್ರೆ ಇದು ನಿಮ್ಮ ನೀವು ಇಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ನಮ್ಮದೇನಲ್ಲ, ನಂದು ಅಲ್ಲ ನಿಂದು ಅಲ್ಲ. ಅಂದ್ರೆ ನೀವು ತೆರಿಗೆ ಮುಖೇನ ಕೊಡ್ತಕ್ಕಂಥ ಹಣ ಇದೆಯಲ್ಲ, ಹಣವನ್ನ ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು. ನೀವು ಇವತ್ತು ಕಟ್ಟಡ ನೋಡಿ ಇಷ್ಟು ಮೆಚ್ಕೊಂತೀವಿ, ಆದ್ರೆ ನಿಮಗೆ ನಿಮಗೆ ಯಾವುದೇ ರೀತಿಯಲ್ಲೂ ಕೂಡ ನಿಮ್ಮ ಆರ್ಥಿಕವಾಗಿ ನಿಮಗೆ ಸ್ಥಿತಿಗತಿಗಳನ್ನ ನೋಡಿ ನಿಮಗೆ ಸಹಾಯ ಮಾಡ್ದಲೇ ಇದ್ರೆ ಅದು ಅದು ತಪ್ಪಾಗ್ತದೆ. ಆ ಕಾರಣಕ್ಕೋಸ್ಕರ ಕಾರ್ಮಿಕರ ಇಲಾಖೆ ಅಂತಕ್ಕಂಥದ್ದು ಇರ್ತಕ್ಕಂಥದ್ದು. ಇದರಲ್ಲಿ ಕಾರ್ಮಿಕರ ಇಲಾಖೆಯಲ್ಲಿ ಅಂತ ಹೇಳಿದ್ರೆ ಇದು ನೀವು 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 ನೋಂದಾಯಿಸ್ಕೊಂಡಿರ್ತಕ್ಕಂಥ ಸೊಸೈ ಇದೇನಪ್ಪಾ ಅಂದ್ರೆ ಆರ್ಗನೈಸ್, ಅನ್ಆರ್ಗನೈಸ್ ಏನಂತೀಯಪ್ಪ ಇಂಗ್ಲಿಷ್ ಕನ್ನಡದಲ್ಲಿ? ಸಂಘಟಿತ ಮತ್ತು ಅಸಂಘಟಿತ. ನೀವೆಲ್ಲರೂ ಅಸಂಘಟಿತ ಅಂದ್ರೆ ನೀವ್ಯಾರು ವಿದ್ಯ- ವಿದ್ಯಾವಂತರಲ್ಲ, ಬುದ್ಧಿವಂತರಲ್ಲ, ಸಂಘಟನೆಯ ಶಕ್ತಿ ನಿಮ್ಮಲ್ಲಿಲ್ಲ. ಅದಕ್ಕೋಸ್ಕರ ನಿಮಗೆ ಅನ್ಆರ್ಗನೈಸ್ ಅಥವಾ ಅಸಂಘಟಿತ ಇವತ್ತು ಕಾರ್ಮಿಕರು ಅಂತ ಕರೀತಕ್ಕಂಥವ್ರು. ದಯಮಾಡಿ, ಈಗಾಗಲೇ ಸ್ವತಂತ್ರ ಬಂದು ಎಪ್ಪತ್ತೇಳು ವರ್ಷ ಆಯ್ತು. ಇನ್ನೂ ಕೂಡ ಇನ್ನು ನೀವು ಅಸಂಘಟಿತರು ಅಂತೇಳಿ ನೀವು ಲೇಬಲ್ ಮಾಡ್ಕೊಳೋದಾದ್ರೆ, ಅರ್ಜಿ ಕೊಡೋದ್ರಕ್ಕೆ ಲಂಚ ಕೊಡೋದಾದ್ರೆ ಈ ವ್ಯವಸ್ಥೆ ಯಾಕೆ ಬೇಕು? ಎಲ್ಲಿವರೆಗೂ ನೀವು ಬುದ್ಧಿವಂತರಾಗಲ್ಲ ಅಲ್ಲಿವರೆಗೂ ಕೂಡ ಯಾರು ಕೂಡ ಇವತ್ತು ನಿಮ್ಮನ್ನ ಆ, ಮುಂದುವರ್ಸೋದಕ್ಕೆ ಸಾಧ್ಯ ಇಲ್ಲ. ದಯಮಾಡಿ ನಾನು ಹೇಳ್ತೀನಿ, ನೀವು ನನಗೆ ನಾ- ಆಗಾಗ್ಗೆ ನರಸಿಂಹಣ್ಣ, ರೌಫ್ ಬ- ಇವರು ನಮ್ಮ ಆ, ಅಧ್ಯಕ್ಷ ಬ- ಮುಬಾರಕ್ ಬರ್ತಾನೆ ಇರ್ತಾರೆ, ಬರ್ತಾರೆ. ಬಂದು ಕೇಳತಕ್ಕಂಥದ್ದು ಒಂದೇ ಒಂದು ಜಾಗದ್ದು. ಇವತ್ತು ಯಾವುದೇ ಕಾರಣದಲ್ಲೂ ಜೀಶಾನ್ ಇವತ್ತೇ ಕೂತ್ಕೊಂಡು, ಆ, ಉಮಾನು ಕೂಡ ಇಲ್ಲೇ ಇದ್ದಾರೆ. ಇವತ್ತು ಯಾವುದೇ ಜಾಗ ಅಂತ ಹೇಳಿ ಈಗಲೇ ನೋಡಿ ತೀರ್ಮಾನ ಮಾಡಿ ಇವತ್ತು ಹಕ್ಕುಪತ್ರ ಕೊಡೋಣ. ನಾಳೆಯಿಂದ ಏನ್ ಬೇಕಾದ್ರೂ ಕಟ್ಟಡ ಕಟ್ಕೊಳ್ಳಿ ಅವರು. ಅದಕ್ಕೆ ನಾವು ವ್ಯವಸ್ಥೆ ಮಾಡೋದು ಬೇಡ.